ಸ್ನೇಹಿತರೆ, ಕನ್ನಡ ಮಾತಾಡ್ತಾ ಇದ್ದಾರೆ ಬದ್ರಿನಾಥಲ್ಲಿ. ಅದಕ್ಕೆ ನಮ್ಮ ಗಗನ ಹುಬ್ಳಿ ಧಾರವಾಡಲ್ಲಿ ಮೂರು ವರ್ಷ ಕೆಲಸ ಮಾಡಿದ್ದೀರಾ.
ಮಾಡಿ ಹುಬ್ಳಿ ಧಾರವಾಡ. ಮೂರು ವರ್ಷ.
ಏ
ಸ್ನೇಹಿತರೆ, ಗೋವಾ, ಮಾಲ್ಡೀವ್ಸ್, ಥೈಲ್ಯಾಂಡ್ ಯಾರ್ ಬೇಕಾದ್ರೂ ಹೋಗ್ತಾರೆ. ಆದ್ರೆ ಚಾರ್ಧಾಮ್ ಯಾತ್ರೆಯಲ್ಲಿ ಇಂಥ ಪ್ಲೇಸ್ ನೋಡ್ಕೊಂಡು ಬರೋರ್ಗೆ ಒಂದ್ ರೇಂಜ್ ಇರ್ತೈತೆ.
ಸ್ವರ್ಗ ನೋಡ ನೋಡ.
ಆಮೇಲೆ ಇದು ಬಾದಾಮಿ ಮಿಲ್ಕ್ ಅಂತೆ. ಕುಡಿತಿದ್ರೆ ಇದ್ರಾಗ ಹಿಂಗ್ ಸ್ವರ್ಗ ಹಿಂಗ್ ತೇಲ್ದಂಗ ಆತದ ಹಿಂಗ್ ಮೇಲ್ಕೆ ಅಷ್ಟು ಸಕ್ಕತ್ತಾಗೈತೆ.
ಬಾ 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 ನೋಡ್ರಿ ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ಕೇದಾರನಾಥ ಯಾತ್ರೆಯನ್ನ ಮುಗಿಸಿ ಬದ್ರಿನಾಥ ಯಾತ್ರೆಯ ವಿಡಿಯೋವನ್ನ ನಾನು ಅಪ್ಲೋಡ್ ಮಾಡೇ ಇರಲಿಲ್ಲ. ತುಂಬ ಸುಂದರವಾದ ಉತ್ತರಾಖಂಡದ ಬೆಟ್ಟ ಗುಡ್ಡಗಳು, ಪರ್ವತಗಳು, ಹಚ್ಚ ಹಸಿರಿನ ಪರ್ವತ, ಹಿಮ, ಮಂಜು ಇದನ್ನೆಲ್ಲ ನೋಡೋದ್ರ ಜೊತೆಗೆ ಆಫ್ಟರ್ ಲಾಂಗ್ ಟೈಮ್ ಬದ್ರಿನಾಥ ಯಾತ್ರೆಯಲ್ಲಿ ನಾವು ನೀವು ಭೇಟಿಯಾಗ್ತಾ ಇದ್ದೀವಿ. ಈಗ ನಾನು ತೋರಿಸ್ತಾ ಇರೋದು ನಾವಿದ್ದ ರೂಮು. ಈ ರೂಮಿಂದ ನಾವು ತುಂಬಾ ಸನಿಹದಲ್ಲೇ ತುಂಬಾ ಸುಂದರವಾದ ಪರಿಸರ ಮತ್ತೆ ಹಿಂಭಾಗದಲ್ಲಿ ನಾನು ಈಗ ಈಗೇನು ತೋರಿಸ್ದೆ ಅಂತಹ ಸುಂದರ ವಾತಾವರಣ ಇದೆ. ಈಗ ನಾವಿರೋದು ಕೃಷ್ಣ ರೆಸ್ಟೋರೆಂಟ್ ಅಂತ ಹೇಳಿ. ಈ ರೆಸ್ಟೋರೆಂಟ್ ಅಲ್ಲಿ ರಾತ್ರಿ ತಂಗಿದ್ವಿ. ಇದ್ರ ಹಿಂಭಾಗದಲ್ಲಿ ತುಂಬಾ ಸುಂದರವಾದ ವಾತಾವರಣ ಇತ್ತು. ಈಗ ನಾವು ಹೊರಡ್ತಾ ಇದ್ದೀವಿ. ನಮ್ಮ ಎರಡು ಗಾಡಿಗಳು ಕೂಡ ಮುಂದೆ ಹೋಗ್ತಾ ಇದ್ದಾವೆ, ನಾಲ್ಕು ಜನ. ನಾನು ಮಾತ್ರ ಡಿಫ್ರೆಂಟ್ ಆದ ವೆರೈಟಿ ಆದ ಜಾಗದಲ್ಲಿ ಅಲ್ಲಲ್ಲೇ ನಿಲ್ಲಿಸಿ ತುಂಬಾ ವಿಭಿನ್ನವಾದ ಕೆಲಸಗಳು ಮತ್ತೆ ಈ ಬೆಟ್ಟ ಗುಡ್ಡಗಳಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ ಇದನ್ನೆಲ್ಲ ನೋಡ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ತುಂಬಾ ಕಷ್ಟಕರವಾದ ಕೆಲಸ ಇದೆಲ್ಲ. ಕಂದಕಗಳಲ್ಲಿನ ಕಿರಿದಾದ ರಸ್ತೆಯಲ್ಲಿ ವಾಹನ ಸವಾರಿ ಮಾಡುವಂತಹ ಡ್ರೈವರ್ಗಳ ಕೌಶಲ್ಯವನ್ನ ಮೆಚ್ಚಲೇಬೇಕು. ನೋಡಿ ಎಷ್ಟು ಕಿರಿದಾಗಿದೆ ರೋಡು. ಸ್ನೇಹಿತರೆ, ಪೆಟ್ರೋಲ್ ಇಲ್ಲಿ ಸಿಗುತ್ತೆ ಅಲ್ಲಿ ಸಿಗುತ್ತೆ ಅಂತ ಮುಂದೆ ಹೋಗ್ತಾ ಹೋಗ್ತಾ ಪೆಟ್ರೋಲ್ ಖಾಲಿ ಮಾಡ್ಕೊಳೋದ್ರ ಬದಲು ಸಿಕ್ಕಿತ್ತಾಗ ಸ್ವಲ್ಪ ಮಟ್ಟಿಗೆ ಹಾಕಿಸ್ಕೊಂಡು ಹೊರಟೋದ್ರೆ ಸಮಸ್ಯೆ ಇರಲ್ಲ. ಇಲ್ಲಿ ತೊಂಬತ್ತೈದು ರೂಪಾಯಿ ಇದೆ ಪೆಟ್ರೋಲ್ ಉತ್ತರಾಖಂಡದಲ್ಲಿ. ಕರ್ನಾಟಕದಲ್ಲಿ ನೂರ ಮೂರು ರೂಪಾಯಿ ಚೇಂಜ್ ಇದೆ. ಇಲ್ಲಿಗೂ ಅಲ್ಲಿಗೂ ಎಂಟು ರೂಪಾಯಿ ವೇರಿಯೇಷನ್ ಇದೆ. ಸ್ನೇಹಿತರೆ, ಗಾಡಿಗೆ ಪೆಟ್ರೋಲು, ಬಾಡಿಗೆ ಊಟ ಹಾಕೊಂಡು ಗಾಡಿ ಮತ್ತೆ ಬಾಡಿ ಎರಡೂ ಕೂಡ ಕಂಡೀಷನ್ ಆಗಿದ್ರೆ ಜೀ ಅಂತ ಹೋಗ್ತಾ ಇರೋದೆ ಬೈಕ್ಗಳಲ್ಲಿ. ಅದೊಂಥರ ಮಜಾ ಕಣ್ರಿ. ಸ್ನೇಹಿತರೆ, ಗುಪ್ತಕಾಶಿ ಗುಪ್ತಕಾಶಿ ಅಂತಂದರೆ ಶಿವ ಪಾಂಡವರಿಂದ ಮರೆಮಾಚಿಕೊಳ್ಳೋಕ್ಕೋಸ್ಕರ ಮೊದಲು ಇಲ್ಲಿ ತಪ್ಪಿಸ್ಕೋತಾನೆ, ಆಮೇಲೆ ಇಲ್ಲಿಂದ ಕೇದಾರ್ನಾಥಕ್ಕೆ ಹೋಗ್ತಾನೆ ಅನ್ನೋದೊಂದು ಇದು ಹಿಸ್ಟ್ರಿ ಇದೆ. ಅದಕ್ಕೋಸ್ಕರ ಇದನ್ನು ಗುಪ್ತಕಾಶಿ ಅಂತ ಕರೀತಾರೆ. ಇನ್ನು ಮುಂದೆ ಮುಂದೆ ಇನ್ನೂ ಹೆಚ್ಚಿನ ಮಾಹಿತಿ ನಾನು ಹೋಗ್ತಾ ಹೋಗ್ತಾ ಕೊಡ್ತಾ ಇರ್ತೀನಿ. ಗುಪ್ತಕಾಶಿಯಲ್ಲಿ ಕೂಡ ಟೆಂಪಲ್ ಇದೆ, ಶಿವನ ಟೆಂಪಲ್ಲು. ತುಂಬ ಹಿಸ್ಟಾರಿಕಲ್ ಪ್ಲೇ ಪ್ಲೇಸ್ ಇದು ಕೂಡ. ಗುಪ್ತಕಾಶಿಯಿಂದ ಹರಿದ್ವಾರ್ ಇನ್ನೂರ ಆರು ಕಿಲೋಮೀಟರ್ ಇದೆ. ರುದ್ರಪ್ರಯಾಗ್ ನಲವತ್ತ ಎರಡು ಕಿಲೋಮೀಟರ್ ಇದೆ. ಮಯಾಲಿ ಅನ್ನೋ ಒಂದು ಪ್ಲೇಸು ಎಪ್ಪತ್ತೆಂಟು ಕಿಲೋಮೀಟರ್ ಇದೆ. ಇದು ರುದ್ರಪ್ರಯಾಗ್. ರುದ್ರಪ್ರಯಾಗ್ ಬಗ್ಗೆ ನಾನು ಆವಾಗಲಿಂದ ಹೇಳ್ತಾ ಇದ್ದೀನಿ. ಇದು ತುಂಬ ಇಂಪಾರ್ಟೆಂಟ್ ಪ್ಲೇಸು. ಶಿವನ ಹಡಗು ತಾಣ ಅಂತ ಕರೀತಾರೆ ಈ ಊರನ್ನು.
ಗುಪ್ತಕಾಶಿಯಿಂದ ಸ್ವಲ್ಪ ಮುಂದೆ ಬಂದರೆ ಈ ರೀತಿ ಒಂದು ಡ್ಯಾಮು ಮತ್ತು ಅಲ್ಲಿ ಹರಿಯೋ ನದಿ ನೀರು ಇದೆಲ್ಲ ಸುಂದರವಾದ ಪ್ರದೇಶ ಸಿಗುತ್ತೆ. ನೀವು ಉತ್ತರಾಖಂಡಲ್ಲಿ ಚಾರ್ಧಾಮ್ ಯಾತ್ರೆ ಮಾಡಿಬಿಟ್ರೆ ಪ್ರಪಂಚದಲ್ಲಿ ಎಲ್ಲ ರೀತಿಯ ಎಲ್ಲೆಲ್ಲಿ ಸೌಂದರ್ಯ ಇದೆ ಆ ಎಲ್ಲ ಸೌಂದರ್ಯವನ್ನು ಹಿಮದಿಂದ ಹಿಡಿದು ಬೆಟ್ಟ ಗುಡ್ಡ ಗಿಡ ಮರ ಈ ಎಲ್ಲ ಸೌಂದರ್ಯವನ್ನು ಸವಿಬೋದು. ಸ್ನೇಹಿತರೆ, ಗುಪ್ತಕಾಶಿ ಸಮೀಪ ಇರುವಂತಹ ಈ ಡ್ಯಾಮನ್ನು ನೀವು ನೋಡಿದರೆ ಗೊತ್ತಾಗುತ್ತೆ ಮನುಷ್ಯ ಪ್ರಕೃತಿ ಮೇಲೆ ಎಷ್ಟು ದಬ್ಬಾಳಿಕೆ ಮಾಡ್ತಾ ಇದ್ದಾನೆ, ಪ್ಲಾಸ್ಟಿಕ್ಕು ಮತ್ತು ಇತರೆ ಗಲೀಜು ವಸ್ತುಗಳನ್ನು ಎಷ್ಟು ಹಾಕ್ತಾ ಇದ್ದಾನೆ ನದಿ ನೀರುಗಳಿಗೆ ಅಂತ, ನದಿ ನೀರಿಗೆ ಅಂತ ನೀವು ಇಲ್ಲಿ ನೋಡ್ಬೋದು. ಎಷ್ಟಿದೆ ಅಂತಂದರೆ ಸುಮಾರು ಒಂದು, ಇಲ್ಲಿ ನಾನು ದೂರದಿಂದ ಶೂಟ್ ಮಾಡ್ತಾ ಇದ್ದೀನಿ ಇದನ್ನು, ಸುಮಾರು ಹೆಚ್ಚು ಕಡಿಮೆ ಅಂತ ಅಂದರೆ ಒಂದು ನಾನ್ನೂರು ಅಡಿ ಐನೂರು ಅಡಿ ಅಡ್ಡಗಲ ಇಷ್ಟೊಂದು ಪ್ಲಾಸ್ಟಿಕ್ ಒಂದು ಡ್ಯಾಮಲ್ಲಿ ತುಂಬಿಕೊಂಡಿದೆ ನೋಡಿ. ಸ್ನೇಹಿತರೆ, ಜಿಟಿ ಜಿಟಿ ಮಳೆಯಲ್ಲಿ ಲಗೇಜ್ ನೆನಿಬಾರ್ದು ಅಂತೇಳಿ ಕವರ್ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಉತ್ತರಾಖಂಡದಲ್ಲಿ ಪ್ರವಾಸ ಮಾಡೋ ಪ್ರತಿಯೊಬ್ಬರಿಗೂ ಗಮನಿಸಬೇಕಾಗಿರೋ ವಿಚಾರ ಏನು ಅಂದರೆ, ಬೆಟ್ಟವನ್ನು ಕೊರೆದು ಕಲ್ಲುಗಳನ್ನು ಕೊರೆದು ಮಾಡಿರುವಂತಹ ರಸ್ತೆಗಳೇ ನೀವು ಬಹುತೇಕ ಇಲ್ಲಿ ನೋಡ್ತೀರಿ. ತುಂಬ ರೋಚಕ ಅನುಭವ ಇರುತ್ತೆ. ಲೆಫ್ಟು ಅಂದರೆ ಎಡಭಾಗದಲ್ಲಿ ಒಂದಿಂಚು ಅತ್ತ ಇತ್ತ ತಿರುಗಿದ್ರೂ ಕೂಡ ಅಥವಾ ಬಿದ್ದರೂ ಕೂಡ ನಾವು ತಳಭಾಗದಲ್ಲಿರ್ತೀವಿ, ಸಾವಿರಾರು ಅಡಿ ತಳಭಾಗದಲ್ಲಿರ್ತೀವಿ. ಆದಷ್ಟು ತುಂಬ ಕೇರಾಗಿ ತುಂಬ ಹುಷಾರಾಗಿ ಹೋಗ್ಬೇಕಾಗುತ್ತೆ. ನಿಮಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ, ನಾವು ಹುಡುಗರಾಗಿದ್ದಾಗ ದನ ಕರುಗಳಿಗೆ ಒಂದು ಹೊರೆ ಹುಲ್ ತಗೊಂಬಂದೇ ಸ್ಕೂಲ್ಗೆ ಹೋಗ್ಬೇಕಾಗಿತ್ತು. ಅಂತಹ ದೃಶ್ಯವನ್ನು ನೀವೀಗ ನೋಡ್ತಾ ಇದ್ದೀರಾ. ಬೆಟ್ಟ ಗುಡ್ಡಗಳಲ್ಲಿ ತಿರುಗಿ ಅಲ್ದು ಹುಲ್ಲನ್ನು ಕುಯ್ಕೊಂಬಂದು ಆ ದನಗಳಿಗೆ ಹಾಕ್ಬೇಕಾಗಿತ್ತು. ಸ್ನೇಹಿತರೆ, ಚಾರ್ಧಾಮ್ ಯಾತ್ರೆಯ ವಿಶೇಷತೆಗಳ ಜೊತೆಗೆ ಉತ್ತರಾಖಂಡ ರಾಜ್ಯದ ವಿಶೇಷತೆಗಳನ್ನು ಕೂಡ ಒಂದೊಂದಾಗಿ ತಿಳ್ಕೊಂಡೋಗೋಣ. ಈ ಕಾಡಿನ ಭಯಂಕರ ವಿಚಾರ ಏನು ಅಂದರೆ, ನಾನ್ನೂರ ಮೂವತ್ತಾರು ಮನುಷ್ಯರನ್ನ ಬಲಿ ತೆಗೆದುಕೊಂಡ ಚಂಪಾವತ್ ಹುಲಿ ಗಿನ್ನಿಸ್ ವಿಶ್ವ ದಾಖಲೆಯಾಗಿರುವುದು ಉತ್ತರಾಖಂಡ ರಾಜ್ಯದ ಮೂಲದ ಹುಲಿಯಿಂದ. ಸ್ನೇಹಿತರೆ, ಕೇದಾರ್ನಾಥಿಂದ ಬದ್ರಿನಾಥ್ಗೆ ಹೋಗ್ಬೇಕಾದ್ರೆ ಅಲ್ಲಿರುವಂತಹ ರಸ್ತೆ ಇದೆಯಲ್ಲ, ಅದ್ಭುತವಾದ ಪ್ರಯಾಣ ಅಂತ ಅನಿಸುತ್ತೆ. ದಿನ ಪೂರ್ತಿ ಮಂಜಿನಿಂದ ಕವಿದಿರುತ್ತೆ. ಅದ್ರ ಜೊತೆಗೆ ಈ ರೀತಿ ಟೆಂಟ್ಗಳನ್ನು ರೋಡ್ ಪಕ್ಕದಲ್ಲಿ ಹಾಕಿರುವಂತಹ ದೃಶ್ಯಗಳು, ಇಲ್ಲಿ ನಾವು ಇರಬೇಕು ಅಂತ ನಮಗೂ ಆಸೆ ಆಗುತ್ತೆ. ಆದರೆ ಯಾಕೆ ಅಂತ ಅಂದರೆ ಒಂದು ಸ್ವಲ್ಪ ಇಲ್ಲಿ ಕಾಸ್ಟ್ಲಿ ಇರುತ್ತೆ. ಈ ಟೆಂಟ್ಗಳಲ್ಲಿ ಬಾಡಿಗೆಗೆ ದಿನಪೂರ್ತಿ ಇಲ್ಲಿ ವಾಸ್ತವ್ಯ ಇರ್ಬೋದು, ಅಂತಹ ಅನುಕೂಲ ಇಲ್ಲಿದೆ. ಅಪರೂಪದ ಅತಿಥಿ ರಣಹದ್ದು ನೋಡೇ ಎಷ್ಟೋ ವರ್ಷಗಳಾಗೋಗಿವೆ. ಯುನೆಸ್ಕೋ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸ್ಥಾನ ಪಡೆದ ಸಾವಿರಾರು ರೀತಿಯ ನೈಸರ್ಗಿಕ ಹೂಗಳಿಂದ ಕೂಡಿದ ವಿಸ್ಮಯ ತಾಣ ಗರ್ವಾಲ್ ಪ್ರದೇಶವು ಉತ್ತರಾಖಂಡದ ಪ್ರವಾಸಿ ತಾಣ ಮತ್ತು ಹೆಮ್ಮೆಯಾಗಿದೆ.
ಸ್ನೇಹಿತರೆ, ನಾವೆಲ್ಲ ಬಾವಿಯ ಕಪ್ಪೆಯಂತೆ ಮೊಬೈಲು, ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗ್ಬಿಟ್ಟಿದ್ದೀವಿ. ಆದರೆ ದೇಶ ಸುತ್ತು ಕೋಶ ಓದು ಈ ನಾಡ್ನುಡಿಯಂತೆ ಎಲ್ಲವನ್ನು ಮರೆತು ನಮ್ಮ ಅಮೂಲ್ಯ ಸಮಯವನ್ನು ಹಾಳು ಮಾಡ್ಕೋತಾ ಇದ್ದೀವಿ. ಎಷ್ಟೋ ಸಾರಿ ಇಂಥ ದೊಡ್ಡ ದೊಡ್ಡ ಕಾಡುಗಳಲ್ಲಿ ನಾನು ಟೂ ವೀಲರಲ್ಲಿ ಓಡಾಡಬೇಕಾದ್ರೆ ಈ ಹುಲಿಗಳ ರೌದ್ರಾವತಾರವನ್ನು ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ಎಷ್ಟೋ ಸಾರಿ ಸುತ್ತಮುತ್ತ ನೋಡಿದ್ದು ಇದೆ.
ಇದನ್ನೆಲ್ಲ ನೋಡ್ದಂಗ್ ಸತ್ತೋಗ್ಬಿಟ್ರೆ ಭಗವಂತ ಮೆಚ್ತಾನ ಸ್ನೇಹಿತರೆ. ನೋಡಿ ಅಂದನ ತೋರ್ಸ್ ಹಿಂದಕ್ಕೆ ಮುಂದಕ್ಕೆಲ್ಲ.
ಸ್ನೇಹಿತರೆ, ಗೋವಾ, ಮಾಲ್ಡೀವ್ಸ್, ಥೈಲ್ಯಾಂಡ್ ಯಾರ್ ಬೇಕಾದ್ರೂ ಹೋಗ್ತಾರೆ. ಆದ್ರೆ ಚಾರ್ಧಾಮ್ ಯಾತ್ರೆಯಲ್ಲಿ ಇಂಥ ಪ್ಲೇಸ್ ನೋಡ್ಕೊಂಡು ಬರೋರ್ಗೆ ಒಂದ್ ರೇಂಜ್ ಇರ್ತೈತೆ. ನೋಡ್ರಿ ಎಂತ ಅದ್ಭುತವಾದ ಜಾಗ ರೀ. ಇದನ್ನೆಲ್ಲ ನೋಡ್ದೆ ಸತ್ತೋಗ್ಬಿಟ್ರೆ ಭಗವಂತನೂ ಮೆಚ್ಚಲ್ಲ, ನಮ್ ಕಣ್ಗೂ ಆ ಸಾರ್ಥಕತೆ ಸಿಗಲ್ಲ.
ರೋಮಾಂಚನ ಮೈಯೆಲ್ಲ.
ನೋಡ್ರಿ, ಒಂದು ಗಂಟೆ ಆಗೈತೆ, ಮುಂದೆ ಏನೈತೆ ಅಂತಾನೆ ಕಾಣ್ತಿಲ್ಲ. ಈ ರೋಡಲ್ಲಿ ನಾವು ಮೂವರು ಗಾಡಿ ಓಡಿಸ್ತಾ ಇದ್ದೀವಿ.
ಒಟ್ಟು ಐದು ಜನ ಇದ್ದೀವಿ.
ಇದಕ್ಕಿಂತ ಅದ್ಭುತವಾದಂತ ಕ್ಷಣ ಇನ್ನೊಂದು ಸಿಗಲ್ಲ ಜೀವನದಲ್ಲಿ. ಎಲ್ಲಾರು ಒಂದು ಸರಿ ಬಂದು ಈ ಅದ್ಭುತವಾದಂತ ಜಾಗ ನೋಡ್ಬೇಕು ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಸ್ನೇಹಿತರೆ, ಸ್ವರ್ಗ ನರಕ ಎಲ್ಲದೆ ಎಲ್ಲದೆ ಅಂತ ಎಲ್ಲರೂ ಕೇಳ್ತಾರಲ್ಲ, ಎರಡು ಭೂಮಿ ಮೇಲೆ ಇದೆ. ಇವ್- ಇವಾಗ ನಾವು ಹೋಗ್ತಾ ಇರೋದು ಸ್ವರ್ಗದಲ್ಲಿ, ನೀವೆಲ್ಲ ಇರೋದು ನರಕದಲ್ಲಿ. ಒಂದ್ಸಾರಿ ಈ ಸ್ವರ್ಗಕ್ ಬಂದ್ ನೋಡ್ರಿ, ಯಾಕೆ ಹಂಗೆ ಸತ್ತೋಗ್ತೀರಾ? ಹಾ, ಈಗ ಹೇಳು.
ಸ್ವರ್ಗ ಅನ್ಭವಿಸ್ರಿ.
ಅನ್ಭವಿಸ್ರಿ ಸ್ವರ್ಗನ, ನೋಡ್ರಿ ಈ ಸ್ವರ್ಗನ. ಒಂದ್ಸಾರಿ ಬಂದ್ ಈ ಸ್ವರ್ಗನ್ ನೋಡ್ರಿ, ಯಾಕೆ ಹಂಗೆ ಸತ್ತೋಗ್ಬಿಟ್ಟು ನರ್ಕಕ್ ಹೋಗ್ತೀರಾ?
ಇಂಡಿಯಾದಲ್ಲಿ ಏನೈತೆ ಏನೈತೆ ಅಂತಿರಲ್ಲ, ನೋಡ್ರಿ, ಇಂಡಿಯಾ ಅಂದ್ರೆ ಸ್ವರ್ಗ.
ಹೇಳ್ದ
ದಿನ ಅದೇ ಕೆಲ್ಸ, ಅದೇ ಹೊಗೆ, ಅದೇ ಗಾಳಿ, ಕುಡ್ದು ಕುಡ್ದು.
ಅದೇ ಹೆಂಡ್ತಿ, ಅದೇ ಹೆಂಡ್ತಿ, ಅದೇ ಮಕ್ಕಳು, ಅದೇ ಗಾಳಿ, ಅದೇ ಊರು, ಅದೇ ಮನೆ. ದಿನಾ ಸತ್ ಮನೆಗೆ ಯಾಕೆ ಸಾಯ್ತೀರಾ? ಬರ್ರಿ ನೋಡ್ರಿ, ಒಂದ್ಸಾರಿ ಈ ಪ್ರಪಂಚ ನೋಡಿ ಸಾಯ್ರಿ.
ಹ್ಮ್ ಅದೇ ಬ್ಯಾಂಕು, ಅದೇ ಸಾಲ, ಅದೇ ಇದು. ನೋಡಿ ನೋಡಿ, ಅದೇ ಇ ಎಂ I.
ಅದೇ ಈ ಮೈ. ಸ್ನೇಹಿತರೆ, ದಿನಾ ಒಂದೊಂದ್ ಸಮಸ್ಯೆ, ದಿನಾ ಒಂದೊಂದ್ ಏನಂದ್ರು ಒಂದೊಂದ್ ಏನಾದ್ರೂ ಒಂದೊಂದ್ ಬರ್ತಾನೆ ಇರ್ತಾವ ಪ್ರಾಬ್ಲಮ್ಗಳು. ಆದ್ರೆ ನೋಡ್ರಿ, ಎಷ್ಟೇ ಪ್ರಾಬ್ಲಮ್ ಇದ್ರು ಮನ್ಸಿಗೆ ತೀರಾ ನಿರಾಳವಾಗಿ ಆಗ್ಬೇಕು ಅಂತಂದ್ರೆ ಈ ಕೇದಾರ್ನಾಥ್ ಬದ್ರಿನಾಥ್ ಯಾತ್ರೆ ಬಂದ್ರಂತೂ ನಿಮ್ ಜೀವಮಾನದಾಗೆ ಅಲ್ಟಿಮೇಟ್, ನೀವು ಮರೆಯಕ್ಕಾಗಲ್ಲ ಅಂತಹ ಜಾಗ ನೋಡ್ರಿ.
ಒಂದಲ್ಲ ಎರಡಲ್ಲ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಎಷ್ಟು ಬೇಕು ಅಷ್ಟು ಬರ್ತಾ ಇರ್ತವೆ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ನೋಡ್ರಿ. ಬೆಳಿಗ್ಗೆ ಅಲ್ಲ ಕಣ್ರಿ, ಇದು ಮಧ್ಯಾಹ್ನ ಮೂರ್ ಗಂಟೆ. ಮಧ್ಯಾಹ್ನ ಮೂರ್ ಗಂಟೆಯಲ್ಲಿ ಇಂತಹ ಸ್ವರ್ಗನ ನೀವೆಲ್ಲಾದ್ರೂ ನೋಡಿರ್ತೀರಾ? ನೋಡ್ರಿ, ಎಂಜಾಯ್ ಮಾಡ್ರಿ.
ಸ್ನೇಹಿತರೆ, ಯುನೆಸ್ಕೋ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸ್ಥಾನ ಪಡೆದ ಸಾವಿರಾರು ರೀತಿಯ ನೈಸರ್ಗಿಕ ಹೂಗಳಿಂದ ಕೂಡಿದ ವಿಸ್ಮಯ ತಾಣ ಗರ್ವಾಲ್ ಪ್ರದೇಶ ಉತ್ತರಾಖಂಡದ ಹೆಮ್ಮೆಯ ತಾಣ. ಇದು ಕೇವಲ ಹದಿನೆಂಟು ಕಿಲೋಮೀಟರ್ ಇದೆ ಇಲ್ಲಿಂದ.
ಸ್ವರ್ಗ ನೋಡ ನೋಡ.
ಬೀಪ್. ನೋಡಿ ಫ್ರೆಂಡ್ಸ್, ಇವ್ರಿಗೆ ನಲವತ್ತೈದು ವರ್ಷ ಆಗಿದೆ. ಯಾರನ್ನಲ್ಲ ಇವನು?
ಹೆಂಗ್ ಹೆಂಗ್ ನೋಡ್ತದ ನೋಡ್ಲಿ ಅದು ಹೂವನು.
ಏ ಕೇಳ, ಅಡ್ರೆಸ್ ಕೇಳ.
ಯಾವ ಇದು ಬದ್ರಿನಾಥ್ ಹೋತ್ವಾ ಈ ಕಡೆಗೆ?
ಹಿಂಗೋಗ್ಬೇಕಾ?
ಅಪ್ಪಿ ಬರ್ರಿ, ಅಪ್ಪಿ ಡೇಂಜರು.
ಸ್ನೇಹಿತರೆ, ಸ್ವಿಟ್ಜರ್ಲ್ಯಾಂಡಿಗೆ ಸಡ್ಡು ಹೊಡೆಯುವಂತಹ ಮೂರ್ನಾಲ್ಕು ಪ್ರದೇಶಗಳನ್ನು ಉತ್ತರಾಖಂಡದಲ್ಲಿ ನೋಡ್ಬೋದು. ಅದರಲ್ಲಿ ಗರ್ವಾಲ್ ಪ್ರದೇಶ ಕೂಡ ಒಂದು. ದಟ್ಟವಾದ ಕಾಡುಗಳು, ಮಂಜು, ಹಿಮ, ಅದರ ಜೊತೆಗೆ ಆ ಸೌಂದರ್ಯಕ್ಕೆ ಸಡ್ಡು ಹೊಡೆಯುವಂತಹ ಸುಂದರ ದೃಶ್ಯಗಳನ್ನು ನೀವಿಲ್ಲಿ ನೋಡ್ಬೋದು.
ಸ್ನೇಹಿತರೆ, ಕರ್ನಾಟಕದಿಂದ ಕೇದಾರನಾಥ ಬದ್ರಿನಾಥಕ್ಕೆ ಗಾಡಿಗಳಾಗ ಬಂದಿದ್ದಾರೆ ನೋಡ್ರಿ. ನಮ್ ಬಿಜಾಪುರದ ಹುಡುಗರು ಐಕ್ಳು. ಎಷ್ಟು ದಿವಸ ಆಯ್ತು ಸರ್ ನೀವು ಬಂದು?
ಐದು ದಿನ ಆಯ್ತು.
ಐದು ದಿನ. ಯಾವ್ಯಾವ ಎಲ್ಲೆಲ್ಲಿಗೆ ಹೋಗಿದ್ರಿ?
ಬದ್ರಿನಾಥ, ಋಷಿಕೇಶ, ಹರಿದ್ವಾರ, ಆ ಕಡೆಯಿಂದೆಲ್ಲ ಮುಗಿಸ್ಕೊಂಡು ಈ ಕಡೆ.
ಮತ್ತೆ ಇದಕ್ಕೆ ಯಮುನೋತ್ರಿ, ಗಂಗೋತ್ರಿ
ಈ ಕಡೆಯಿಂದ ಎಕ್ಸಿಟ್ ಆಗ್ತೀವಿ.
ಈ ಕಡೆಯಿಂದ ಎಕ್ಸಿಟ್ ಆಗ್ತೀವಿ.
ಓ ಇಲ್ಲ ಸರ್,
ಓಕೆ.
ಫಸ್ಟ್ ಬದ್ರಿನಾಥ್.
ಹಾಂ ಹಾಂ, ಮೂರೇ ಜನ?
ಮೂರೇ.
ಎಷ್ಟು ದಿವಸದ ಪ್ಲಾನು?
ಪ್ಲಾನ್ ಏನಿಲ್ಲ.
ಪ್ಲಾನ್ ಏನಿಲ್ಲ, ಅನ್ಪ್ಲಾನ್ಡ್ ಟೂರ್.
ಮುಗಿತನ.
ಎಷ್ಟು ದಿನ ಆಗುತ್ತೆ ಅಂತ
ಆಗುತ್ತೋ ಅಷ್ಟು ದಿವಸ ಎಂಜಾಯ್ ಮಾಡೋದಷ್ಟೇ.
ಪ್ರತಿಯೊಂದನ್ನ ನೋಡ್ಕೊತ ಹೋಗೋದು.
ಬರೀ ಬದ್ರಿ ಬದ್ರಿನಾಥಕ್ಕೆ ಮೂರು ದಿನ ಹೋದ್ವಿ.
ಓ ಸೂಪರ್ ಸೂಪರ್.
ಅಲ್ಲಿ ಇಲ್ಲಿ ಅಲ್ಲಿ
ಅಲ್ಲ, ಬದ್ರಿನಾಥ್ ಅಲ್ಲ, ಕೇದಾರ್. ಈಗ ಹೋದ ವಾಪಸ್ ಬರ್ತಾ
ಬದ್ರಿನಾಥ್ ಹೋಗಿ ಬಂದ್ವಿ.
ಮೂರು ದಿನ.
ಮೂರು ದಿವಸ ಓಕೆ.
ಹರಿದ್ವಾರದಿಂದ.
ಈಸಿಯಾಗಿ ಹೋಗ್ಬೋದು. ಇವೆಲ್ಲ ಇಂತಲ್ಲೆಲ್ಲ ನಿಂತ್ಕೊಂಡು ಆರಾಮ
ಸ್ನೇಹಿತರೆ, ಅನ್ಪ್ಲಾನ್ಡ್ ಟ್ರಿಪ್ ಅಂತ ಅಂದ್ರೆ ಇದೆ. ಎಷ್ಟು ದಿವಸ ಆದ್ರೂ ಎಂಜಾಯ್ ಮಾಡ್ತೀವಿ ಅಂತ ಹೋಗ್ತಾ ಇದ್ದಾರೆ. ಬದ್ರಿನಾಥ್ಗೆ ಮೂರ್ ದಿವಸ ಹೋಗಿದಾರಂತೆ. ನಾವು ಕೇದಾರ್ನಾಥ್ಗೆ ರಾಕೆಟ್ಗಳು ಹೋಗೋದಂಗೆ ರಾಕೆಟ್ ಬಂದಂಗೆ ಬಂದಿದೀವಿ ಎರಡೇ ದಿವಸಕ್ಕೆ. ಅದು ಒಂದು ಗಂಟೆ ಮುಕ್ಕಾಲು ಗಂಟೆ ಮುಕ್ಕಾಲು ಗಂಟೆಗೆ ನಾವು ನಾಲ್ಕು ಕಿಲೋಮೀಟರ್ ಇಳಿದಿದ್ದೀವಿ. ಅದೇ ಮುಕ್ಕಾಲು ಗಂಟೆಗೆ ಬರೀ ಅರ್ಧ ಕಿಲೋಮೀಟರ್ ಇಳಿತಾರಲ್ಲಿ. ಆ ರೀತಿ ನೀವು ಅಲ್ಲಿಗೆ ಹೋಗ್ತಾ ಇದ್ದೀರಲ್ವಾ, ಎಂಜಾಯ್ ಮಾಡಿ. All the best, happy journey.
ಖುಷಿ ಆಯ್ತು ರೀ ಕರ್ನಾಟಕದವ್ರು ಸಿಕ್.
ಖುಷಿ ಆಯ್ತು.
ಸ್ನೇಹಿತರೆ, ಚಾರ್ಧಾಮ್ ಯಾತ್ರೆಯಲ್ಲಿ ಅತ್ಯಂತ ಸುಂದರವಾದ ಪರಿಸರವನ್ನ ಕಣ್ತುಂಬ್ಕೋಬೇಕಾದ್ರೆ ರುದ್ರನಾಥ ಯಾತ್ರೆಯನ್ನ ಮಾಡಬೇಕು. ಇದು ಗರ್ವಾಲ್ ಅನ್ನೋ ಒಂದು ಪ್ರದೇಶದಲ್ಲಿದೆ. ಈಗ ನಾನು ಇರೋ ಜಾಗದಿಂದ ಹದಿನಾರು ಕಿಲೋಮೀಟರ್ ದೂರಕ್ಕೆ ನಡ್ಕೊಂಡು ಹೋದ್ರೆ ಅಲ್ಲಿ ನಿಮಗೆ ರುದ್ರನಾಥ ಟೆಂಪಲ್ ಸಿಗುತ್ತೆ. ನಮ್ಮ ಟ್ರೆಕ್ಕಿಂಗ್ ಆಗಿರ್ಲಿ, ಪ್ರಯಾಣ ಆಗಿರ್ಲಿ, ಅವಿಸ್ಮರಣೀಯವಾಗಿರ್ಬೇಕು ಅಥವಾ ವಿಶೇಷವಾಗಿರ್ಬೇಕು ಅಂದ್ರೆ ಇಲ್ಲಿನ ಪರಿಸರವನ್ನ ನಮ್ಮ ಕಣ್ಣಿಗೆ ತುಂಬಿಕೊಳ್ಳೋದೊಂದೇ ವಿಶೇಷ. ಅಂತಹ ಅದ್ಭುತವಾದ ಸ್ಥಳ, ಪರಿಸರ, ವಾತಾವರಣವನ್ನ ನೀವಿಲ್ಲಿ ಕಣ್ತುಂಬ್ಕೋಬಹುದು.
ಸ್ನೇಹಿತರೆ, ಇಲ್ಲಿಗೆ ಕೇದಾರ್ನಾಥ್ ನೂರ ಇಪ್ಪತ್ತೊಂದು ಕಿಲೋಮೀಟರ್ ಇದೆ, ಬದ್ರಿನಾಥ್ ನೂರ ಮೂರು ಕಿಲೋಮೀಟರ್ ಇದೆ. ಈಗ ನಾವು ರೈಟಿಗೆ ಹೋಗ್ಬೇಕು, ಲೆಫ್ಟಿಗೆ ಹೋದರೆ ಕೇದಾರ್ನಾಥ್ಗೆ ಹೋಗುತ್ತೆ. ಇದು ಚಮೇಲಿ ಅಂತ ಹೇಳಿ ಒಂದು ಊರು. ಈ ಚಮೇಲಿಯಲ್ಲಿ ನಾವು ಸಿಟಿ ಒಳಗಡೆ ಬಂದು ರೈಟಿಗೆ ತಗೋಬೇಕು. ರೈಟಿಗೆ ತಗೊಂಡ್ರೆ ಮತ್ತೆ ಲೆಫ್ಟಿಗೆ ತಗೊಂಡು ಚಮೇಲಿಯಲ್ಲಿ ಬದ್ರಿನಾಥಿಗೆ ಬರಬೇಕಾಗುತ್ತೆ. ನೋಡಿ, ಇದು ಲೆಫ್ಟ್ ರೋಡು.
ಸ್ನೇಹಿತರೆ, ಪವಿತ್ರ ನದಿಗಳ ನೆಲೆಗಳಾದ ಗಂಗೆಯ ಗಂಗೋತ್ರಿ, ಯಮುನೆಯ ಯಮುನೋತ್ರಿ ಇವುಗಳು ಹಿಂದೂಗಳ ಭಾವನಾತ್ಮಕ ಮತ್ತು ಭಾರತದ ನರನಾಡಿಗಳಾಗಿವೆ. ದೇವರ ನಾಡು ಅಂತ ಕರೆಯುವಂತಹ ಉತ್ತರಾಖಂಡವನ್ನ ಚಾರಣಿಗರ ಮತ್ತು ಪ್ರವಾಸಿಗರ ಸ್ವರ್ಗ ಅಂತ ಕೂಡ ಕರೀತಾರೆ. ಅಂತಹ ವಿಶೇಷವಾದ ಪರ್ವತಗಳು ಮತ್ತೆ ಇಂತಹ ರಸ್ತೆಗಳನ್ನ ನೀವಿಲ್ಲಿ ನೋಡ್ಬೋದು. ಝಡ್ ಪ್ರಕಾರ ಅಂದ್ರೆ ಬೆಟ್ಟಗಳಲ್ಲಿ ಯಾವ್ಯಾವ ರೀತಿ ರಸ್ತೆಗಳು ಇರ್ತವೆ ಅಂತಂದ್ರೆ ಅಂತಹ ಅದ್ಭುತವಾದ ರಸ್ತೆಗಳನ್ನ ಇಲ್ಲಿ ನೋಡ್ಬೋದು. ಆದ್ರೆ ಆ ರಸ್ತೆಗಳಿಗೆ ಮೂಲಸೌಕರ್ಯ ಮತ್ತು ಅಷ್ಟಾಗಿ ರಸ್ತೆಗಳೇನು ವಿಶೇಷವಾಗಿ ಚೆನ್ನಾಗಿಲ್ಲ. ಆದ್ರೂ ಕೂಡ ಆ ಜಿಗ್ಜಾಗು, ಏರ್ಪಿನ್ ಬೆಂಡು ಇವನ್ನೆಲ್ಲ ಇಲ್ಲಿ ನೋಡ್ಬೋದು. ಅಂತಹ ಪರ್ವತಗಳಲ್ಲಿ ಹತ್ತಿ ಇಳಿದು ಮಾಡುವ ಬದಲು ಇತ್ತೀಚೆಗೆ ಟನಲ್ಗಳ ಮೂಲಕ ರಸ್ತೆಗಳನ್ನ ಮಾಡುವಂತಹ ಜಾಗಗಳನ್ನ ನೀವು ನೋಡ್ತಾ ಇದ್ದೀರಿ. ಇಂತಹ ದೊಡ್ಡ ಪರ್ವತಗಳ ಮೇಲತ್ತೋದ್ರ ಬದಲು ಟನಲ್ಗಳಲ್ಲಿ ಹೋಗಿ ಆರಾಮಾಗಿ ಒಂದ್ ಕಡೆಯಿಂದ ಮತ್ತೊಂದು ಕಡೆಗೆ ಸಾಗ್ಬೋದು. ಅಂತಹ ಜಾಗಗಳನ್ನ ಇಲ್ಲಿ ಇತ್ತೀಚೆಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಿಂದ ಈಚೆಗೆ ಮಾಡ್ತಾ ಇರೋದು ವಿಶೇಷ. ಇಲ್ಲಿ land slide and rock fall zone ಅಂತ ಹಾಕಿದ್ದಾರೆ. ಈ ಬಂಡೆಗಳನ್ನ ಕೊರೆದು ರಸ್ತೆಗಳು ಮಾಡಿರೋ ಜಾಗಗಳಲ್ಲಿ ಕೆಲವೊಂದು ಕಡೆ ಲೂಸ್ ಆಗಿರುವಂತಹ ಕಲ್ಲುಗಳು ಬಿದ್ದೋಗುವಂತಹ ಉದಾಹರಣೆಗಳು ಎಷ್ಟೋ ನೋಡ್ಬೋದು. ಬೆಟ್ಟಗಳನ್ನ ಕೊರೆದಿರುವಂತಹ ರಸ್ತೆಗಳ ಪಕ್ಕದಲ್ಲಿ ಸಾಮಾನ್ಯವಾಗಿ ಕಲ್ಲುಗಳು ಬಿದ್ದೇ ಇರ್ತವೆ ರಸ್ತೆಗಳ ಮೇಲೆ.
ಸ್ನೇಹಿತರೆ, ಭಾರತದಲ್ಲಿ ಅತ್ಯಂತ ಸುಂದರವಾದ ಮತ್ತು ಪರಿಪೂರ್ಣವಾದ ಶಿಖರ ಅಂದ್ರೆ ಅದು ನಂದಾದೇವಿ ಶಿಖರ. ಅದು ಉತ್ತರಾಖಂಡದಲ್ಲಿದೆ ಅನ್ನೋದು ಮತ್ತೊಂದು ವಿಶೇಷ. ಈಗ ನೀವು ನೋಡ್ತಾ ಇರುವಂತಹ ಈ ಸುಂದರ ಪ್ರದೇಶ ನಿಮ್ಮ ಮನಸ್ಸಲ್ಲಿ ಯಾವ ರೀತಿ ಕಾಣ್ತಾ ಇರ್ಬೋದು ಅಂದ್ರೆ, ಸಣ್ಣ ಸಣ್ಣ ನದಿಗಳು ಹರಿದು ಒಂದು ಕಡೆ ಸೇರಿ ದೊಡ್ಡ ನದಿಯಾಗಿ ಹರಿತಾ ಇದೆಯೇನೋ ಅನ್ನೋವಂತಹ ಕಾಣ್ತಾ ಇದೆಯಲ್ಲ, ಇದು ನದಿಗಳಲ್ಲ ಸ್ನೇಹಿತರೆ. ಇಲ್ಲಿ ಕಾಣ್ತಾ ಇರುವಂತಹ ಪ್ರತಿಯೊಂದು, ಅಲ್ಲಿ ನೋಡಿ ಆ ದೂರದಲ್ಲಿ ಕೆಳಗಡೆ ಒಂದು ಹರಿತಾ ಇದೆಯಲ್ಲ, ಅದೊಂದು ಮಾತ್ರ ನದಿ. ಮಿಕ್ಕಿದೆಲ್ಲ ಕೂಡ ಅವೆಲ್ಲ ರಸ್ತೆಗಳು ಅಲ್ಲಾಸೋಗಿ ಹಂಗೆ ಮೇಲೋಗಿ ರೈಟಿಗೆ ಹೋಗಿ ಮತ್ತೆ ಲೆಫ್ಟಿಗೆ ಹೋಗಿ ರೈಟಿಗೆ ಹೋಗಿ ಹಂಗೆ ಉಳ್ದಂತೆ ನೋಡಿ ಅಲ್ಲಿ ದೂರದಲ್ಲಿ ಮೇಲಿಂದ ಬಂದು ಈಗ ಅಲ್ಲಿ ಬಸ್ ಬರ್ತಾ ಇದೆಯಲ್ಲ, ಆ ರಸ್ತೆಗೆ ಜಾಯಿನ್ ಆಗುತ್ತೆ. ಅಲ್ಲಿಂದ ಬಂದಿರೋದು ನಾವು ಪುಣ್ಯವಂತರು ಕಣ್ರಿ. ತುಂಬಾ ಖುಷಿ ಆಗುತ್ತೆ ಈ ರಸ್ತೆಗಳಲ್ಲೆಲ್ಲ ಗಾಡಿ ಓಡಿಸ್ಲಿಕ್ಕೆ. ಅದ್ಭುತವಾದ ಜಾಗ ಮತ್ತು ಅದ್ಭುತವಾದ ಪ್ರಯಾಣ. ಬೆಟ್ಟಗಳನ್ನ ಕಡಿದು ರಸ್ತೆಗಳನ್ನ ಮಾಡಿರುವಂತಹ ಈ ಕೆಲಸ ಇದೆಯಲ್ಲ, ಇದು ಅದ್ಭುತವಾಗಿದೆ ಅಂತ ಎಷ್ಟೋ ಸಾರಿ ನಾನು ಹೇಳಿದ್ದೀನಿ. ಯಾಕೆ ಅಂದ್ರೆ ಆ ಕೆಲಸನೇ ಹಂಗಿದೆ. ಸ್ನೇಹಿತರೆ, ಇಲ್ಲಿ ರಸ್ತೆ ನೋಡಿ, ಕುಸ್ತಿರೋ ರಸ್ತೆಯನ್ನ ಸರಿ ಮಾಡ್ತಾ ಇದ್ದಾರೆ. ಅಲ್ಲೇ ವಾಹನಗಳು ಚಲಾವಣೆ ಆಗ್ತಾ ಇದ್ದಾವೆ. ಆದ್ರೆ ಇಲ್ಲಿ ಎಷ್ಟು ಕಷ್ಟ ಇರುತ್ತೆ ಅಂದ್ರೆ, ಒಂದು ಚೂರು ಲೆಫ್ಟಿಗೆ ನಾವು ಗಾಡಿ ಎಳೆದ್ರೆ ಎಷ್ಟೋ ದೂರದಲ್ಲಿ ಬಿದ್ದಿರ್ತೀವಿ, ಆ ರೀತಿ ಇರುತ್ತೆ. ಇದರಲ್ಲಿ ಇನ್ನೊಂದು ವಿಶೇಷ ಏನು ಅಂದ್ರೆ, ರಾಮಾಯಣದ ಕಾಲದಲ್ಲಿ ಲಕ್ಷ್ಮಣನು ಸೆಣಬಿನ ಹಗ್ಗದಿಂದ ಗಂಗಾ ನದಿಯನ್ನ ದಾಟಿದ ಸ್ಥಳದಲ್ಲಿ ಕಟ್ಟಿರುವ ಸೇತುವೆಯನ್ನ ಲಕ್ಷ್ಮಣ ಜೂಲ ಅಂತ ಕರೀತಾರೆ.
ಹ್ಮ್ ಟಿ ಟಿ.
ಈಗ ನೀವು ನೋಡ್ತಾ ಇರೋದು ವಿಷ್ಣು ಪ್ರಯಾಗ್ ಜಲವಿದ್ಯುತ್ ಯೋಜನೆಯ ಘಟಕ ಇರುವಂತಹ ಜಾಗ. ಇಲ್ಲಿಂದ ಬದ್ರಿನಾಥ ಕೇವಲ ಮೂವತ್ತೈದು ಕಿಲೋಮೀಟರ್ ಇದೆ. ಸ್ನೇಹಿತರೆ, ಈಗ ಮುಂದೆ ಹೋಗ್ತಾ ಇರುವಂತಹ ಮಾರುತಿ ಕಂಪನಿಯ ಜಿಪ್ಸಿ ಜೀಪು ಭಾರತದ ಸೈನ್ಯ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರ ವಹಿಸಿತ್ತು. ಎಂತಹುದೇ ಕ್ಲಿಷ್ಟಕರವಾದ ಜಾಗವಿದ್ರೂ ಕೂಡ ಸೈನ್ಯ ಅಲ್ಲಿಗೆ ಹೋಗ್ಲಿಕ್ಕೆ ಹೆಲ್ಪ್ ಮಾಡ್ತಿದ್ದಂತಹ ಈ ಜಿಪ್ಸಿಗೆ ಒಂದು ಸಲ್ಯೂಟ್ ಹೇಳಲೇಬೇಕು. ಸ್ನೇಹಿತರೆ, ಈ ಅಂಕುಡೊಂಕಾದ ರಸ್ತೆಗಳಲ್ಲಿ ಡ್ರೈವಿಂಗ್ ಮಾಡುವಾಗ ಎಷ್ಟು ಥ್ರಿಲ್ ಕೊಡುತ್ತೋ, ಯಾಮಾರಿದ್ರೆ ನಮ್ಮನ್ನೇ ಕಿಲ್ ಮಾಡುತ್ತೆ ಅನ್ನೋದು ನಿಜ. ಮತ್ತೊಂದು ಮಹತ್ವವಾದ ವಿಚಾರ ಏನು ಅಂದ್ರೆ, ಉತ್ತರಾಖಂಡದಲ್ಲಿನ ರಾಯಲ್ ಬೆಂಗಾಲ್ ಟೈಗರ್ ರಕ್ಷಣೆಗಾಗಿ ಸಾವಿರದ ಒಂಬೈನೂರ ಮೂವತ್ತ ಆರರಲ್ಲಿ ಸ್ಥಾಪಿಸಿದ ಭಾರತದ ಅತ್ಯಂತ ಹಳೆಯ ರಾಷ್ಟ್ರೀಯ ಉದ್ಯಾನ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನವಾಗಿದೆ. ಜೊತೆಗೆ ಭಾರತದ ಮೊದಲ ಕೃಷಿ ವಿಶ್ವವಿದ್ಯಾನಿಲಯವಾದ ಗೋವಿಂದ ಬಲ್ಲಭ್ ಪಂತ್ ವಿಶ್ವವಿದ್ಯಾನಿಲಯವೂ ಕೂಡ ಉತ್ತರಾಖಂಡದಲ್ಲಿದೆ. ಇದರ ಜೊತೆಗೆ ಸಂಸ್ಕೃತವನ್ನ ಅಧಿಕೃತ ಭಾಷೆಯನ್ನಾಗಿ ಮಾಡಿಕೊಂಡಿರುವಂತಹ ಉತ್ತರಾಖಂಡವನ್ನ ದೇವಭೂಮಿ ಅಂತ ಕೂಡ ಕರೀತಾರೆ ಕಣ್ರಿ.
ಸ್ನೇಹಿತರೆ, ಬದ್ರಿನಾಥ್ ಇನ್ನು ಇಪ್ಪತ್ತೈದು ಕಿಲೋಮೀಟರ್ ಇದೆ.
ಬದ್ರಿನಾಥ್ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗಿ ಹೊಟ್ಟೆ ತುಂಬಿಸ್ಕೊಂಡು ಆದಷ್ಟು ಬೇಗ ರೂಮನ್ನ ಮಾಡಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಲ್ಕೊಂಡು ಬೆಳಿಗ್ಗೆ ಬದ್ರಿನಾಥ ದರ್ಶನ ಮಾಡೋಣ. ಬದ್ರಿನಾಥಕ್ಕೆ ಬರ್ತಿದ್ದಂಗೆ ಕರ್ಣಾನಂದವಾಯಿತು.
ಕನ್ನಡ ಮಾತಾಡ್ತಾ ಇರೋದಕ್ಕೆ ಒಂದೊಂದ್ಸತಿ ಹುಗ್ಗು ಮಾಡ್ಬೇಕು.
ಸ್ನೇಹಿತರೆ, ಕನ್ನಡ ಮಾತಾಡ್ತಾ ಇದ್ದಾರೆ ಬದ್ರಿನಾಥಲ್ಲಿ. ಅದಕ್ಕೆ ನಮ್ಮ ಗಗನ ಹುಬ್ಳಿ ಧಾರವಾಡಲ್ಲಿ ಮೂರು ವರ್ಷ ಕೆಲಸ ಮಾಡಿದ್ದೀರಾ?
ಮೂರು ವರ್ಷ ಜಾಬ್ ಮಾಡಿ ಹುಬ್ಳಿ ಧಾರವಾಡ. ಮೂರು ವರ್ಷ.
ಏ ಸೂಪರ್ ರೀ, ಸೂಪರ್ ಸೂಪರ್. ಖಾರ ಉಪ್ಪು ಒಂದ್ ಸ್ವಲ್ಪ ಖಡಕ್ ಆಗಿರ್ಬೇಕು ನಮ್ಗೆ. ಐದು ಫ್ರೈಡ್ ರೈಸ್,
ಫ್ರೈಡ್ ರೈಸ್
ಏಕ ಒನ್ ಫಿಫ್ಟಿ.
ಏಕ್ ಫ್ರೈಡ್ ರೈಸ್ ಒನ್ ಫಿಫ್ಟಿ ಇರ್ಲಿ.
ಓಕೆ. ಆರು ಆರು ಆರು.
ಆರು ಆರು ಎಲ್ಲಿ ಕೆಲಸ? ಹುಬ್ಳಿ ಧಾರವಾಡಲ್ಲಿ ಕೆಲಸ ಮಾಡಿದ್ರಾ?
ನನಗಂತೂ
ಹಾ, ಹಂಗಾರೆ ಕನ್ನಡ ಹಾ ಲಾಕ್ಡೌನ್ ಅಲ್ಲಿ
ಲಾಕ್ಡೌನ್ ಲಾಕ್ಡೌನ್ ಲಾಕ್ಡೌನ್.
ಮೈಯೆಲ್ಲ ರೋಮ.
ಅವಾಗ ಇಲ್ಲೇನು ಇರ್ಲಿಲ್ವಾ?
सिटी कौन सा आपका?
ಹಾ, ಬೆಂಗಳೂರು
ಬೆಂಗಳೂರು.
अच्छा, कारवार अल्लाह जॉब मारे।
ಬೆಂಗಳೂರು ಬೆಂಗಳೂರು ಕಾರವಾರ ಎಲ್ಲ ಮಾಡಿದ್ರಾ? ಏ ಸೂಪರ್ ರೀ. ನೋಡ್ರಿ, ಇವರು ಬದ್ರಿ ಬದ್ರಿನಾಥಲ್ಲಿ ಇದ್ದಾರೆ. ಬದ್ರಿನಾಥಲ್ಲಿ ಒಂದು ಹೋಟೆಲಲ್ಲಿ, ಇವ್ರದೇ ಹೋಟೆಲ್ ಅಂತ ಅನ್ಕೊಂತೀನಿ. ಕನ್ನಡ ಆ, ಅಲ್ಲೊಂದ್ ಇಲ್ಲೊಂದು ಪದಗಳು ಸೂಪರ್ ಆಗಿ ಮಾತಾಡ್ತಾರೆ.
ನಾನು ಹಂಗೆ
ಧನ್ಯವಾದ.
Thank you sir.
ನಾನು ಅಲ್ಲಿಂದ ಬರುವಾಗ ಬದ್ರಿನಾಥ್ ನೋಡ್ಬೇಕು ಅಂತ ಎಷ್ಟೋ ಖುಷಿಯಿಂದ ಆಸೆಯಿಂದ ಎಲ್ಲ ಬಂದೆ. ಇಲ್ಲಿಗೆ ಬಂದ್ಮೇಲೆ ಇದು ಬಾದಾಮಿ ಮಿಲ್ಕ್ ಅಂತೆ, ಕುಡಿತಿದ್ರೆ ಇದ್ರಾಗ ಹಿಂಗ್ ಸ್ವರ್ಗ ಹಿಂಗ್ ತೇಲ್ದಂಗ ಆತದ ಹಿಂಗ್ ಮೇಲ್ಕೇನಂಗೆ ಅಷ್ಟು ಸಕ್ಕತ್ತಾಗೈತೆ ಬಾಪು.
ಬಾ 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 ಬಾ. ನೋಡ್ರಿ ಬದ್ರಿನಾ
ಅದ್ರಾಗೆ ಇಲ್ಲಿ ಕನ್ನಡ ಮಾತಾಡೋರವ್ರಲ್ಲ, ಅದನ್ನ ಕೇಳಿಸ್ಕೊಂಡಂತೂ ನನ್ ಕಿವಿ ಆನಂದಮಯ, ರೋ ಮೈಯೆಲ್ಲ ರೋಮಾಂಚನವಾಗೋಯ್ತು.
ಅವ್ರೇಕ್. ಸ್ನೇಹಿತರೆ, ಬಾದಾಮ್ ಮಿಲ್ಕ್ ಅಂತೆ, ಇದಕ್ಕೆ ಕೇಸರಿ ಎಕ್ಸ್ಟ್ರಾ ಹಾಕಿರ್ತಾರೆ. ಇದು ಬದ್ರಿನಾಥಲ್ಲಿ ಸ್ಪೆಷಲ್ ಅಂತ ಹೇಳಿದ್ರು, ಅದಕ್ಕೋಸ್ಕರ ಕುಡಿತಾ ಇದ್ದೀವಿ.
ನೋಡಿ ಎಲ್ಲ ಈ ಎಲ್ಲನ ಹೋಗಿ ತೆಗೆದಂಗೆ ಮಾಡಿ.
ಸೂಪರ್ ಆಗಿದೆ. ಬಂದ್ರೆ ಒಂದ್ಸಾರಿ ಟೇಸ್ಟ್ ಮಾಡಿ.
ಇಧರ್ ಇಧರ್ ಬಸ್.
ಸ್ನೇಹಿತರೆ, ಈಗಾಗಲೇ ಕತ್ಲಾಗಿರೋದ್ರಿಂದ ಬದ್ರಿನಾಥ್ನಲ್ಲಿ ಏನು ತೋರ್ಸ್ಲಿಕ್ಕೆ ಆಗಲ್ಲ. ಈಗ ನಾವು ರೂಮ್ ಮಾಡಿದೀವಿ. ಸಾವಿರದ ಎಂಟುನೂರು ರೂಪಾಯಿಗೆ ಅದ್ಭುತವಾದ ರೂಮು, ಬಿಸಿನೀರು ಬರುವಂತಹ ರೂಮ್ ಆಗಿದೆ. ಜೊತೆಗೆ ಒಳಗಡೆ ಹೋಗ್ತಿದ್ದಂತೆ ಒಂದು ಗುಡ್ ಫೀಲ್ ಬಂತು. ತುಂಬಾ ಚೆನ್ನಾಗಿದೆ. ಬದ್ರಿನಾಥನ್ನ ನಾಳೆ ಎಂಜಾಯ್ ಮಾಡೋಣ. ಇವತ್ತು ತುಂಬಾ ಚೆನ್ನಾಗಿ ಊಟ ಮಾಡಿದೀವಿ, ನಿದ್ರೆ ಮಾಡೋಣ. ಆ, ಎಲ್ಲರೂ ಕೂಡ ತಮ್ಮ ತಮ್ಮ ವಸ್ತುಗಳನ್ನೆಲ್ಲ ಎಲ್ಲ ಕಡೆ ಇಟ್ಟು ಆದಷ್ಟು ಬೇಗ ನಿದ್ದೆ ಮಾಡ್ತಾರೆ. ನಾಳೆ ಬೆಳಿಗ್ಗೆ ಸಿಗೋಣ. ಅದ್ರ ಜೊತೆಗೆ ಆಫ್ಟರ್ ಲಾಂಗ್ ಟೈಮ್ ವಿಡಿಯೋ ಮಾಡಿದ್ದೀನಿ, ನಿಮ್ಮ ಆ, ಸಹಕಾರ ಇರಬೇಕು ಅಂತ ಹೇಳ್ತಾ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.